हाय गाइस, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Mallesh Pawar. Welcome to my another video. Hi bye, कैसे, हराम छो काई? हराम छो, मैं भी ಕೂಡ हराम छू। सो आज काई छ very special Sunday छ, जो वो कारण पर काई छ म आज Sunday special blog बना रो छू। सो ಇವತ್ತು special Sunday special ಬ್ಲಾಗ್ನ ಮಾಡಕತ್ತೀನಿ. ಸೊ ಇವತ್ತು ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದ್ರೆ, ಇವತ್ತು India versus New Zealand cricket match ಇದೆ. ಸೊ ಇವತ್ತು ಭಾಳ ತಿಂಡಿ ಮ್ಯಾಚ್ ಅನ್ಕೋಬೇಕು, ಯಾಕಂದರೆ ಫೈನಲ್ ಮ್ಯಾಚ್ ಇನ್ನು <coughs> ಇದು final, semifinal. So very interesting match ಅದ. ಸೊ ನೀವು ಕೂಡ ಏನಪ್ಪ ಕಾತುರದಿಂದ ಕಾಯ್ತೀರ ಅನ್ಕೋತೇನೆ ಕ್ರಿಕೆಟ್ ನೋಡೋಕೆ. ಸೊ ಇವತ್ತು 2:30ಕ್ಕೆ ಏನಪ್ಪ ಕ್ರಿಕೆಟ್ ಚಾಲು ಆಗತ್ತದ. ಸೊ से देख, से काई छ घण कातुरती बेटे छ आपण, याका आपण इंडिया मैच छ आज। So final match, final का <clears throat> अजी तीन मैच छ। सो कोण जीतो काई छ फाइनल जाव, सेमीफाइनल जाव छ। सो जेसारू काई छ आज very important match भी छ। सो म भी काई छ देखेन काई छ कातुरती बेटो छू। सो 2:30 वाजता चालू वाळा छ मैच। सो आज Sunday match. So very Sen काई छ आज छुट्टी भी रच, से घरेम भी छ लोग। सो जेसारू काई छ आज मैच घण मास देखेवाळ छ। सो आज मैच भी घण इंटरेस्टिंग मैच छ। सो ओके फ्रेंड्स, आज संडे स्पेशल काई छ बा कतो से घरे में special we are Sunday party गिटी जोर से वड़ी। सो हमारे घर में काई छ पार्टी गिटी काई छ, हम काई ड्रिंक एंड काई करानी हम। सो नॉर्मल नॉनवेज काई छ रच, सो ऊ काई छ। सो म तो नेक्स्ट काई छ म वो दखाड़ू छु। सो <clears throat> से कूछो बा, से काई छ हराम छो कन भी म काई छ मानू छु। सो खूब काई छ वीडियो काई छ मारा यूट्यूब पर काई छ म रेगुलर काई छ यूट्यूब पर काई छ म ब्लॉग घाल रो छु। सो रेगुलर काई छ यूट्यूब ನಲ್ಲಿ ಬ್ಲಾಗ್ ಹಾಕಕತ್ತೀನಿ, ವಿಡಿಯೋಗಳು ಬರಕತ್ತಾವ. ಸೊ ಕಂಟಿನ್ಯೂ ಏನಪ್ಪ ಅಂದ್ರೆ ಅದೇ ರೀತಿ ಏನಪ್ಪ ನೀವು ನೋಡ್ತಾ ಇರಿ, ವಿಡಿಯೋಗಳನ್ನ ಫಾಲೋ ಮಾಡ್ತಾ ಇರಿ, ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು. ಮತ್ತೇನಪ್ಪ ಅಂದರೆ ನೀವು ಸಪೋರ್ಟ್ ಇರಲೇಬೇಕಾಗ್ತದೆ. ಸಪೋರ್ಟ್ ಇಲ್ಲ ಅಂದರೆ ನಾವು ಕೂಡ ಏನಪ್ಪ ಅಂದರೆ ವಿಡಿಯೋಗಳು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಏನಪ್ಪ ಕೊನೆವರೆಗೂ ಇರುತ್ತೆ ಅನ್ಕೋತೀನಿ, ನಾನು ಭಾವಿಸ್ತೀನಿ. So okay, Sunday. So ಆ ಕಾರಣಕ್ಕೆ ನಾನು ಬ್ಲಾಗ್ ಮಾಡಕತ್ತೀನಿ. ಸೊ ಓಕೆ ಫ್ರೆಂಡ್ಸ್, ನಿಮಗೇನಪ್ಪ ನಾನು ನಮ್ಮ ಮನೆ ಹೊರಗಡೆಯಿಂದ ವ್ಯೂ ನಿಮಗೆ ನಾನು ತೋರಿಸ್ತೀನಿ. ಸೊ ಯಾವ ರೀತಿ ಅಂದ್ಕೊಂಡು ನಿಮಗೆ ಚಾಲು ಆಗ್ಯದ. ಸೊ ಇನ್ನು ಬಿಸಿಲಿನ ಮತ್ತೆ ಇದಕ್ಕಿಂತ ಜಾಸ್ತಿ ಏನಪ್ಪ ಅಂದ್ರೆ ಯುಗಾದಿ ಆಯ್ತು ಅಂತ ತಿಳ್ಕೊಳ್ರಿ, ಇನ್ನು ಖಂಡಾಪಟ್ಟಿ ಏನಪ್ಪ ಅಂದರೆ ಬಿಸಿಲು ಸ್ಟಾರ್ಟ್ ಆಗ್ಬಿಡ್ತದೆ. ಸೊ ಹೆವಿ ಬಿಸಿಲು, ಈ ಸಲ ಬಿಸಿಲು ಜಾಸ್ತಿ ಆಗಬಹುದು, ಮತ್ತು ಮಳೆನೂ ಬೇಗ ಆಗಬಹುದು, ಹೇಳೋಕ್ಕಾಗಲ್ಲ. ವಾತಾವರಣ ಮಹಿಮೆ. ಬಿಜಾಪುರಲ್ಲಿ ಮನೆ ಕಟ್ಟೋರು ಮತ್ತು ಮನೆ ತಗೊಳ್ಳೋರು ಮತ್ತು ಸೈಟ್ನ ಮಾರೋರು, ಸೈಟ್ನ ಕೊಂಡುಕೊಳ್ಳೋರು ಕಡಿಮೆ ಆಗ್ತಾಯಿಲ್ಲ ಫ್ರೆಂಡ್. ದಿನ ದಿನನೇ ಜಾಸ್ತಿ ಆಗ್ಕೊಂಡು ಹೋಗ್ತಾ ಇದೆ. ಮತ್ತು ರೇಟ್ ಅಂತೂ ಭಯಂಕರ ರೇಟ್ ಆಗಿದೆ. ಬಿಜಾಪುರಲ್ಲಿ ಸೈಟ್ ತಗೊಂಡು ಮನೆ ಕಟ್ಟಬೇಕಾದ್ರೆ 1 ಕೋಟಿ ರೂಪಾಯಿ ಬೇಕು.
ಓಕೆ ಫ್ರೆಂಡ್ಸ್, ಈಗ ಟೈಮ್ ಆಗಿದೆ, ಊಟ ಮಾಡೋಣ. ಇದು ನಮ್ಮ ಮ್ಯಾರೇಜ್ ಫೋಟೋ. ಅವಾಗ ನೋಡಿ ಹೇಗಿದೆ, ನಾವು ಭಾಳ ಸಣ್ಣವರಿದ್ದೀವಿ, ಸಣ್ಣವ್ರಿಗಿಂತ ತೆಳ್ಳಗಿದ್ದೀವಿ. ಇದು ಅವಾರ್ಡು ನಮ್ಮ ಮಿಸ್ಸಸ್ಸಿಗೆ ಬಂದಿದ್ದು, same as it is. ಇದು ಗಣಪತಿ, ಗಣೇಶಾಯ ನಮಃ. Okay friends, let's go. ನಾವೇನಪ್ಪ ಈಗ ಟೈಮ್ ಆಗಿದೆ, ಆಲ್ರೆಡಿ 1 ಆಗಿ ಬಂತು ಟೈಮು. ಸೊ ಹಾಗಾಗಿ ಏನಪ್ಪ ಅಂದರೆ ನಿಮ್ಮದೆಲ್ಲ ಊಟ ಆಯ್ತು ಅನ್ಕೋತೀನಿ. ನಮ್ಮದೇನೋ ಊಟ ಆಗಿಲ್ಲ, ಈಗ ಜಸ್ಟ್ ನಾನು ಬಂದೀನಿ ಶಾಪಿಂದ. ಈಗ ಊಟ ಮಾಡ್ಬೇಕು friends. Let's go, ಊಟ ಮಾಡೋಣ ಬನ್ನಿ. ನಿಮ್ದು ಕೂಡ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಏನು ರೆಡಿ ಆಗಿತ್ತಪ್ಪ ಅಂದರೆ ನಿಮಗೆ ನಾವು ತೋರಿಸ್ತೀನಿ ಫ್ರೆಂಡ್ಸ್, ಊಟ ಯಾವುದು ರೀತಿ ನಮ್ಮ ಮನೆಯಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಊಟ. ಬನ್ನಿ, ಸ್ಪೆಷಲ್ ಊಟ ಇವತ್ತು ಏನಪ್ಪ ಅಂದರೆ mostly may be chicken ಇರ್ಬೋದು. ಲೈಟಾಗಿ ತೋರಿಸ್ಬೇಕು. ಯಾ, ಚಿಕನ್ ಅದ. ಸೊ <clears throat> ಇವತ್ತು ಸ್ಪೆಷಲ್ ನಮ್ಮ ಮನೆಯಲ್ಲಿ ಚಿಕನ್. ನಿಮ್ಮ ಮನೇಲಿ ಏನಿರ್ಬೋದು ನೀವು ಕಮೆಂಟ್ ಮಾಡಿ ತಿಳಿಸಿ friends. Hi guys.
ಯಾರು ಲೈಕ್ ಮಾಡ್ರಿ. ಭಾಳ ಸುಖಿ ಬಂದ ನೀವು ಮಗನ.
ಹಾಯ್ ಗಾಯ್ಸ್, <clears throat> ಊಟ ಆಗಲಿ ನಿಮಗೆ ತೋರಿಸಿದೆ. ಊಟ ಆಯ್ತು. ಊಟ ಆದ್ಮೇಲೆ ಸ್ವಲ್ಪ ಯಾಕೋ ನಿದ್ದೆ ಬರಾಕತ್ತಿದ್ದು, ನಿದ್ದೆ ಮಾಡಿ.
ಅದು ದಿನ ಬರ್ತೈತೆ ಅವನಿಗೆ. ಗುಂಡಿ ಬ್ಯಾ ಮಾಡಿ ಮಕ್ಕೊಂತಾನ.
ಹಾಯ್ ಗಾಯ್ಸ್, ತಮ್ಮಿ ಕಂಟಿನ್ಯೂ ಕೊಡ್ತು. ಹಾಯ್ ಗಾಯ್ಸ್, ಈಗ ಮಧ್ಯಾಹ್ನ ಏನಪ್ಪ ಅಂದ್ರೆ ಊಟ ಮಾಡಿ ಸ್ವಲ್ಪ ನಿದ್ದೆ ಹಾಕೊಂಡು ನಿದ್ದೆ ಬರಾಕತ್ತಿತ್ತು, ಹಾಗೆ ನಿದ್ದೆ ಮಾಡ್ಕೊಂಡೆ, <clears throat> ಮಲ್ಕೊಂಡೆ ಫ್ರೆಂಡ್ಸ್, ಮಲ್ಕೊಂಡೆ. ಸೊ ಈಗ ಎದ್ದಿದ್ದೀನಿ. ಮತ್ತೆ ಏನಪ್ಪ ಈಗ ಫ್ರೆಶ್ ಆಗಿ ಮತ್ತೆ ಈಗ ಫ್ರೆಶ್ ಮತ್ತೆ ತಣ್ಣೀರು ಸ್ನಾನ ಮಾಡಿ ಫ್ರೆಶ್ ಆಗಿನಿ ಫ್ರೆಂಡ್ಸ, ಫ್ರೆಶ್ ಆಗಿನಿ. ಈಗ ಏನಪ್ಪ ಅಂದರೆ ನಾವು ರೀಲ್ಸ್ ಮಾಡೋಕೆ ರೆಡಿ ಆಗಿದ್ದೀವಿ. ಯಾಕೆ ರೆಡಿ ಆಗಿದ್ದೇವೆ ಅಂದರೆ ಈ ರೀತಿ ರೀಲ್ಸ್ ಮಾಡಕತ್ತೀವಿ, ರೀಲ್ಸ್ ಮಾಡೋಕೆ ರೆಡಿ ಆಗಿವಿ. ಸೊ ನೀವು ನಮ್ಮ ರೀಲ್ಸ್ ಏನಪ್ಪ ಅಂದರೆ ನೋಡ್ಬೇಕಂದ್ರೆ ಏನಪ್ಪ ನೀವು ಫೇಸ್ಬುಕ್ಕಲ್ಲಿ ಮತ್ತು ಏನಪ್ಪ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಇನ್ಸ್ಟಾ ಐಡಿ ಏನಪ್ಪ ನಾನು ಮೆನ್ಷನ್ ಮಾಡ್ತೀನಿ, ಮತ್ತು ಫೇಸ್ಬುಕ್ ಐಡಿ ಏನಪ್ಪ ಮೆನ್ಷನ್ ಮಾಡ್ತೀನಿ. ಫೇಸ್ಬುಕ್ಕಲ್ಲಿ ಏನಪ್ಪ ಅಂದರೆ ಮಲ್ಲು ಪವಾರ್ ಅಂತ ಬರುತ್ತೆ, ಇನ್ಸ್ಟಾದಲ್ಲಿ ಏನಪ್ಪ ಮಲ್ಲು ಪವಾರ್ಸ್ ಅಂತ ಕಸಿ ಬರುತ್ತೆ. ಸೊ ದಯವಿಟ್ಟು ನಮ್ಮ ಚಾನಲ್ಗೆ ಏನಪ್ಪ ಅಂದರೆ ಈ ಇನ್ಸ್ಟಾ ಚಾನಲ್ಲು ಮತ್ತು ಏನೋ ಫೇಸ್ಬುಕ್ ಚಾನಲ್ಗೆ ವಿಸಿಟ್ ಕೊಡಿ, ಮತ್ತು ಏನಪ್ಪ ಅಂದರೆ ಫಾಲೋ ಮಾಡಿ, ಫಾಲೋ ಮಾಡಲಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ಮತ್ತು ನಮ್ಮ ಶಾರ್ಟ್ ವಿಡಿಯೋಗಳು ಅಲ್ಲಿ ನಿಮಗೆ ಏನಪ್ಪ ಸಿಗ್ತಾವೆ, ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಶಾರ್ಟ್ ವಿಡಿಯೋ ಸಿಗ್ತಾವೆ. So okay friends, ಈಗ ನಾವು ಇನ್ಸ್ಟಾ ಅಲ್ಲಪ್ಪ ರೀಲ್ಸ್ ಮಾಡೋಕೆ ರೆಡಿ ಆಗಿದ್ದೀವಿ, ಮತ್ತು ತಯಾರು ಕೂಡ ಆಗಿದ್ದೀವಿ. ಈಗ ರೀಲ್ಸ್ನ ಮಾಡ್ತಿರ್ತೀವಿ ಫ್ರೆಂಡ್ಸ್. ಯಾಕಂದ್ರೆ ಇವತ್ತು ಊಟ ಜಾಸ್ತಿ ಆಗಿತ್ತು, ಹಾಗಾಗಿ ನಿದ್ದೆ ಬಂದಿತ್ತು, ನಿದ್ದೆ ಮಾಡ್ಕೊಂಡು ನಿದ್ದೆ ತುಂಬ ನಿದ್ದೆ ಬರಾಕತ್ತಿತ್ತು, ಹಾಗಾಗಿ ಮಲ್ಕೊಂಡಿದ್ದು friends. So okay, let's go friends. Insta reels ಮಾಡ್ತೀವಿ ಈಗ, ರೀಲ್ಸ್ ಮಾಡೋಣ ಫ್ರೆಂಡ್ಸ್. ರೆಡಿ?